ಮಂಡ್ಯ ನಗರದ ಕಲ್ಲಹಳ್ಳಿ ಗ್ರಾಮದ ಬಳಿ ಇರುವ ಸರ್ವೆ ನಂಬರ್ 391ರಿಂದ 395ರವರೆಗಿನ 111 ಗುಂಟೆ ಸರ್ಕಾರಿ ಜಮೀನಿನ ಸರ್ವೆ ಕಾರ್ಯ ನಡೆಸಿ ಹದ್ದುಬಸ್ತು ನಿಗದಿ ಮಾಡಲು ಮುಂದಾಗಬೇಕು ಅಂತ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್ ಅವರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಸೂಚಿಸಿದರು. ಇಂದು ಬೆಳಗ್ಗೆ ಕಲ್ಲಹಳ್ಳಿ ಗ್ರಾಮಸ್ಥರೊಡನೆ ಸದರಿ ಸರ್ಕಾರಿ ಜಮೀನು ವೀಕ್ಷಣೆ ನಡೆಸಿದ ಶಾಸಕರು ಸದರಿ ಜಾಗದ ಹದ್ದುಬಸ್ತು ನಿಗದಿ ಮಾಡಿ ಒತ್ತುವರಿ ತೆರವು ಮಾಡಬೇಕು, ಮುಂದಿನ ಒಂದು ವಾರದೊಳಗೆ ಈ ಕಾರ್ಯ ಪೂರ್ಣಗೊಳಿಸಬೇಕು ಅಂತ ಸ್ಥಳದಲ್ಲಿದ್ದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕಿ ಮಮತಾ ಹಾಗೂ ರಾಜಸ್ವ ನಿರೀಕ್ಷಕ ಪ್ರಭು ಅವರಿಗೆ ನಿರ್ದೇಶಿಸಿದರು.
ಕೊಡೋಕ್ಕಾಗಲಿ, ಇನ್ನೊಂದಾಗಲಿ ಮಾಡೋಕ್ಕಾಗಲಿ ಅದಾಗುತ್ತೆ. ಇಲ್ಲ ಲೈಬ್ರರಿ ಮಾಡ್ತಾರೆ, ಇನ್ನೊಂದು ಕನ್ನಡ ಸಂಘ ಯಾವ್ದಾದ್ರು ಜನಪದ ಇದು ಏನೋ ಕಲಿಕದ ರಂಗ ಮಾಡ್ಕೊತಾರೆ, ಅದಕ್ಕಾದ್ರೆ ಒಳ್ಳೇದಾಗುತ್ತೆ.
ಕನ್ನಡ ಭವನ ಅಂದ್ರೆ ಏನು ಇದಲ್ಲ, ಅದು ಸಾಹಿತ್ಯ, ಕಲೆ, ಸಂಸ್ಕೃತಿ ಹಂಗೆ ಕಲೆಯಲ್ಲಿರುವಂಥ ಒಂದು ಪ್ರದೇಶದಲ್ಲಿ ಮಾಡಬೇಕು ಅನ್ನೋದು. ಅದರಿಂದ ನಮ್ಮ ಅರಳಿಕಟ್ಟೆ
ಅದು ಮಾಡ್ತಾರೆ. ಇದೆಲ್ಲ ಏನಣ್ಣ ಇದು? ರೋಡ?
ಅಣ್ಣ, ಅಂತ್ಯಾಳಲ್ಲಿ ನಮ್ಮ ಮೋರಿ ಆಗ್ಬೇಕಾಗಿತ್ತು ಅಣ್ಣ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಗ್ರಾಮಸ್ಥರು ಬೇಡಿಕೆಯನ್ನ ಮನ್ನಿಸಿ ಈಗಾಗಲೇ ಮುಡಾವತಿಯಿಂದ 5 ಕೋಟಿ ರೂಪಾಯಿ ವೆಚ್ಚದ ಟೆಂಡರ್ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು, ಕೆರೆ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗ್ತಾ ಇದೆ ಅಂತ ತಿಳಿಸಿದರು. ಸದರಿ ಸರ್ಕಾರಿ ಜಾಗದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕನ್ನಡ ಭವನದ ಜೊತೆಗೆ ಗ್ರಾಮಸ್ಥರ ಬೇಡಿಕೆಯಂತೆ ರೈತರ ಅನುಕೂಲಕ್ಕೆ ಕಣ ಮತ್ತು ರಸ್ತೆ ನಿರ್ಮಾಣ ಮತ್ತು ಪಶು ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಗ್ರಾಮಸ್ಥರ ಜೊತೆ ಚರ್ಚಿಸಿ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತೆ ಎಂದರು. ಗ್ರಾಮಸ್ಥರು ಸಹಕರಿಸಿದರೆ ಸಾರ್ವಜನಿಕರ ಅನುಕೂಲಕ್ಕೆ ಅಗತ್ಯವಾಗುವ ಯೋಜನೆಯನ್ನ ಜಾರಿಗೊಳಿಸಲು ಮುಂದಾಗ್ತೇವೆ. ಇದಕ್ಕೆ ಎಲ್ಲರ ಸಹಕಾರ ಹಾಗೂ ಸಂಯಮ ಅಗತ್ಯವಾಗಿದ್ದು, ಅರಳಿಕಟ್ಟೆ ನಿರ್ಮಾಣ ಮತ್ತು ಬೋರ್ವೆಲ್ ಅಳವಡಿಕೆಗೆ ಕ್ರಮ ವಹಿಸುವ ಭರವಸೆಯನ್ನು ವ್ಯಕ್ತಪಡಿಸಿದರು.
ಕಲ್ಲಳ್ಳಿ ಗ್ರಾಮದಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕ ಸರ್ಕಾರಿ ಜಾಗ 2 ಎಕರೆ 31 ಕುಂಟೆ ನಮ್ಮ ಸರ್ಕಾರಿ ಜಾಗ ಇದೆ. ಅದು ಏನಾಗಿದೆ ಅಂತೇಳಿ ಇವತ್ತು ತಹಸೀಲ್ದಾರು ADR ಅನ್ನ ಕರೆದು ಸರ್ವೆ ಮಾಡೋಕ್ಕೆ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದೀನಿ. ಮುಂದಿನ ಶನಿವಾರ ನಾನು ಅಧಿವೇಶನ ಮುಗಿದು ತಿರ್ಗಾ ಇಲ್ಲಿ ಭೇಟಿ ಕೊಡೋಷ್ಟರಲ್ಲಿ ಅದಕ್ಕೆ ಹದ್ದುಬಸ್ತನ್ನ ಫಿಕ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಇದು ಸಾರ್ವಜನಿಕರ ಅನುಕೂಲಕ್ಕೆ ಸಿಟಿ ಮಧ್ಯದಲ್ಲಿರೋದ್ರಿಂದ ಬಳಸ್ಕೋಬೇಕಾಗಿದೆ. ಅದು ಏನೇನು ಬಳಸ್ಕೊಳ್ಳೋದು ಅನ್ನೋದನ್ನು ಗ್ರಾಮಸ್ಥರ ಜೊತೆ ಚರ್ಚಿಸಿ ಎಲ್ರಿಗೂ ಅನುಕೂಲ ಆಗೋ ಥರ ಮಾಡ್ತೀವಿ. ಮತ್ತು ಕೋಣನಹಳ್ಳಿ ಕೆರೆಗೆ 5 ಕೋಟಿ ರೂಪಾಯಿಯನ್ನು ಕೋಣನಹಳ್ಳಿ ಕೆರೆ, ಕಲ್ಲಳ್ಳಿ ಕೆರೆಯ ಅಭಿವೃದ್ಧಿಗೆ ಹಾಕಿದ್ದೀವಿ. ಅದು ಟೆಂಡರ್ ಮುಗಿದಿದೆ. ಟೆಂಡರ್ ಓಪನ್ ಆದಮೇಲೆ ಯಾರಿಗೆ ಕೆಲಸ ನಿಂತಿದೆ ನೋಡಿ, ಶೀಘ್ರದಲ್ಲೇ ಒಂದು ತಿಂಗಳಲ್ಲೇ ಅದರ ಕೆಲಸವನ್ನು ಆರಂಭಿಸ್ತೀವಿ.
ಈ ಸಂದರ್ಭದಲ್ಲಿ ಆರ್ಎಪಿಸಿಎಂಎಸ್ ನಿರ್ದೇಶಕ ಕೆಸಿ ರವೀಂದ್ರ, ನಗರಸಭಾ ಸದಸ್ಯ ಟಿ ರವಿ, ಗ್ರಾಮದ ಮುಖಂಡರಾದ K Guruswamy, K Raju, KS Anand, KJ Anoop, KB Ramu, KC Manjunath, Karthik ಇತರರು ಹಾಜರಿದ್ದರು.